ಚೆನ್ನಾಗಿದೆ.
ನಮ್ದು ಮುಂಚೆ ಹಸು 6 ಲೀಟರ್ 7 ಲೀಟರ್ ಬರ್ತಿದೆ ಹಾಲು, ಇವಾಗೆಲ್ಲ 9 ಲೀಟರ್ 10 ಲೀಟರ್ ತನಕ ಹೋಗಿದೆ. ಏನು ಯೂಸ್ ಮಾಡಂಗಿಲ್ಲ ಸರ್.
2-3 ಲೀಟರ್ ಇನ್ಕ್ರೀಸ್ ಆಗಿದೆ.
ಇದು ಆಗ್ತಾ ಇದ್ರೆ ಹಿಂಡಿ, ನುಚ್ಚು, ಬೂಸ ಏನು ಯೂಸ್ ಮಾಡಂಗಿಲ್ಲ.
ಓಕೆ,
ಒಂದೇ ಆರಾಮಾಗಿ ಒಂದರಲ್ಲೇ ಮೇಂಟೈನ್ ಮಾಡ್ಕೊಂಡು ಡೆವಲಪ್ಮೆಂಟ್ ಇದೆ ಸರ್. ಹಸುಗೋಸ್ಕರ ಅಂತಲ್ಲ, ಕುರಿ ಫಾರಮ್ಗಾಗುತ್ತೆ, ಕೋಳಿ ಫಾರಮ್ಗಾಗುತ್ತೆ, ಎಲ್ಲದಕ್ಕೂ ಯೂಸ್ ಇದೆ ಸರ್.
ಹಾ ಹಾ,
ತುಂಬಾ ಚೆನ್ನಾಗಿದೆ
ಈಗ ನಿಮ್ಮ ಪರಿಚಯ ತಿಳಿಸ್ಕೊಡಿ.
ಸರ್. ನಾವು ತುಮಕೂರು ಡಿಸ್ಟ್ರಿಕ್ಟ್ ತುರುವೇಕೆರೆಯಿಂದ ಮಾತಾಡ್ತಾ ಇರೋದು.
ಓಕೆ,
ನಾವು ಹೆಂಗೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರ ಕಾಂಟ್ಯಾಕ್ಟ್ ನಂಬರ್ ತಗೊಂಡ್ವಿ. ನಮ್ಗೆ ಬಾಗಲಕೋಟೆ ವೆಟ್ ಕೇಕ್ ಅಂತ ಇದೆ ಸರ್.
ಇದು
ಇದು ವೆಟ್ ಕೇಕ್ ಅಂತ, ಇದು Bagalkote wet cake,
Bagalkote.
number 1 wet cake.
Okay,
ನಮ್ಗೆ ಒಂದೇ ಒಂದು ನಮ್ದು ಒಂದು 2 ಹಸು ಇತ್ತು.
ಹಾ,
ಸುಮ್ ಸ್ಟಾರ್ಟಿಂಗ್ ಟ್ರಯಲ್ಗೋಸ್ಕರ ತಗೊಂಡೋಗಿದ್ವಿ. ನಮ್ಗೆ ರಿಸಲ್ಟ್ ತುಂಬಾ ಚೆನ್ನಾಗಿ ಬಂತು.
ಓಕೆ, ಹಸುಗಳಿಗೆ.
ಇವಾಗ ಹಸುವಿಂದ ತುಂಬಾ ಒಳ್ಳೆ ರಿಸಲ್ಟ್ ಬಂತು ನಮ್ಗೆ ಸರ್. ನೋಡಿ ಸರ್, ಇದು ವೆಟ್ ಕೇಕ್ ಅಂತ ತುಂಬಾ ಚೆನ್ನಾಗಿದೆ.
ಓಕೆ,
ನಮ್ದು ಹಸು ಇದೆ.
ಫುಲ್ ಏನ್ ಸರ್ ಫುಲ್ ಸಾಫ್ಟ್ ಬೆಣ್ಣೆ ತರ ಇದೆಯಲ್ಲ ಸರ್ ಇದು?
ಹೌದು ಸರ್, ಸಾವಿರ ಬೆಣ್ಣೆ ಇದೆ, ಕೈಗೇನಾಗಲ್ಲ, ತೊಳ್ಕೊಬೋದು, ಫುಲ್ಲು ಸ್ಮೂತ್ ಇರುತ್ತೆ.
ಓಹೋ, ಏನ್ ಓಕೆ, ಹೆಲ್ತಿ ಫುಡ್ ಏನೇನ್ ಮಿಕ್ಸ್ ಇರುತ್ತೆ ಸರ್ ಇದರಲ್ಲಿ?
ಹಸುಗೆ ಒಳ್ಳೆ ಹೆಲ್ತಿ ಫುಡ್ ಇದು. ಫುಲ್ಲು ಬಾಯ್ಲ್ ಆಗಿರೋ ಸರ್. ಇದು ಜೋಳ, ಕೊಬ್ಬರಿ, ಸಜ್ಜೆ, ಬಾರ್ಲಿ ಎಲ್ಲ ಮಿಕ್ಸ್ ಆಗಿರುತ್ತೆ.
ಹಾ, ಓಕೆ, ಎಲ್ಲ ಟೈಪ್ ಮಿಕ್ಸ್ ಇರುತ್ತೆ.
ಗೋಧಿ ಎಲ್ಲ ಮಿಕ್ಸ್ ಇರುತ್ತೆ ಸರ್. ಇದು ಹಸುಗೆ ಬಾಯ್ಲ್ ಆಗಿ ಬಂದಿರೋದ್ರಿಂದ ರೋಗ ಎಲ್ಲ ಏನು ಇರಲ್ಲ ಇದಕ್ಕೆ.
ಓಕೆ
ತುಂಬಾ ಒಳ್ಳೆ ರಿಸಲ್ಟ್ ಇದೆ ಸರ್ ಇದು. ಸರ್ ಇದು ಒಳ್ಳೆ ರಿಸಲ್ಟ್ ಇದೆ ಸರ್.
ಓಕೆ, ಎಷ್ಟು ಲೀಟರ್ ತನಕ ಹೆಚ್ಚಿಗೆ ಆಗ್ಬೋದು ಸರ್?
ಮ್ಯಾಕ್ಸಿಮಮ್ 2 ರಿಂದ 3 ಲೀಟರ್ ರೈಸ್ ಆಗುತ್ತೆ.
ಓಕೆ, ಮತ್ತೆ ಫ್ಯಾಟ್ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಸರ್ ಡೈರಿ ಅವ್ರಿಗೆ ಕೊಡ್ಬೇಕಾಗ್ತದೆ ಏನಾದ್ರು ಇನ್ಕ್ರೀಸ್ ಅದರಲ್ಲಿ?
ಇಲ್ಲ ಸರ್, ಏನ್ ಫ್ಯಾಟ್ ಏನ್ ತೊಂದರೆ ಇಲ್ಲ, ಫ್ಯಾಟ್ ಆರಾಮಾಗಿ ಬರ್ತಾ ಇದೆ. ನಮ್ ನಾರ್ಮಲ್ ಇದೆ ಫ್ಯಾಟ್.
ಓಕೆ,
ಮುಂಚೆ ಏನ್ ಫೀಡ್ ಯೂಸ್ ಮಾಡ್ತಾ ಇದೆ ಅವಾಗ ಏನ್ ಬರ್ತಾ ಇದ್ದು, ಇವಾಗಲೂ ಅದೇ ರಿಸಲ್ಟ್ ಇದೆ.
ಹಾ, ಅದೇ ರಿಸಲ್ಟ್ ಇದೆ.
ಹಾ, ಸೇಮ್ ಇದೆ ಸರ್.
ಈಗ ಹಸುಗಳು ಬಡಕಲ್ ಆಗ್ತಿದಾವ ಅಂತ ಅಂತಿರ್ತಾರ ಸರ್.
ಇಲ್ಲ ಸರ್, ದಿನ ದಿನ ಹಸು ಗ್ರೌತ್ ಬರುತ್ತೆ, ಡೆವಲಪ್.
ಈಗ ನೀವು ಇದು ಬ್ಯಾರಲ್ಲೇ ತಗೊಂಡ್ ಹೋಗ್ತಾ ಇದ್ದೀರಾ ತುಮಕೂರು ಜಿಲ್ಲೆಗೆ ಅಂತ ಹೇಳಿದ್ರೆ ಸರ್, ಏನ್ ಅಲ್ಲಿ ರೈತರಿಗೆಲ್ಲ ನೀವೇ ಮಾರಾಟ ಮಾಡ್ತಿದ್ದೀರಾ ಆ ಜಿಲ್ಲೆಯಲ್ಲಿ?
ಹೌದು ಸರ್, ಹೌದು ಸರ್. ನಾವು ಸ್ಟಾರ್ಟಿಂಗ್ ಅಲ್ಲಿ ನಮ್ಗೆ ಟ್ರಯಲ್ ಚೆಕ್ ಮಾಡಿ ನಾವೊಂದು ಇಬ್ರು ಮೂರು ಜನ ಕೇಳಿದ್ಮೇಲೆ ಅವ್ರು ಒಳ್ಳೆ ರಿಸಲ್ಟ್ ಬರ್ತದೆ ಅಂತ ಅವರು ತಂದ್ಕೊಟ್ಟು ಹಂಗಂಗೆ ನಾವು ಈಗ ಡಿಸ್ಟ್ರಿಬ್ಯೂಟ್ ತಗೊಂಡು ನಮ್ಮ ತುಮಕೂರು ಡಿಸ್ಟ್ರಿಕ್ಟ್ ತುರುವೇಕೆರೆ ತಾಲೂಕು ಎಲ್ಲಾ ಕಡೆಗೂ ಕೊಡ್ತಾ ಇದೀವಿ.
ಯಾವ ತರ
ತುಂಬಾ ಚೆನ್ನಾಗಿದೆ.
ನೀವೇ ಕೊಡ್ತಾ ಇದ್ದೀರಾ ತುಮಕೂರು ಜಿಲ್ಲೆ ಎಲ್ಲ?
ಹೌದು ಸರ್, ನಾವೇನೆ ಇದನ್ನ ಚೀಲಲ್ಲಿ ತಗೊಂಡೋಗ್ಬಾರ್ದು ಸರ್. ಇದೇನಿದ್ರು ಈ ತರ ಬ್ಯಾರಲ್ ಅಲ್ಲಿ ಈ ತರ ಡ್ರಮ್ ಅಲ್ಲೇ ತಗೊಂಡೋಗ್ಬೇಕು
ಓಕೆ, ಡ್ರಮ್ ಅಲ್ಲೇ ಸರ್ ಇವು ಯಾವ ತರ ಡ್ರಮ್ ಅಲ್ಲೇ ತಗೊಂಡೋಗಿ ಚೀಲ ತಗೊಂಡೋಗಿ ಏನ್ ವ್ಯತ್ಯಾಸ ಸರ್?
ಸರ್. ಇದು ಪ್ರಾಡಕ್ಟ್ ಏನಿದ್ರು ಕೆಡಲ್ಲ ಸರ್. ಡ್ರಮ್ ಇಟ್ರೆ ಮ್ಯಾಕ್ಸಿಮಮ್ 20 ದಿನ ಆದ್ರೂ ಏನು ಕೆಡಲ್ಲ. ಇದೇನಾದ್ರು ನಾವು ಚೀಲದಲ್ಲಿ ಹಾಕೊಂಡು ತಗೊಂಡೋಗಿದ್ರೆ ಫಂಗಸ್ ಅಂದ್ರೆ ಬೂಸ್ಟ್ ಬರೋ ತರ ಆಗುತ್ತೆ, ಮತ್ತೆ ಹುಳ ಆಗುತ್ತೆ, ಆ ತರ ಎಲ್ಲ ಪ್ರಾಬ್ಲಮ್ ಇರುತ್ತೆ ಸರ್. ಇದಾದ್ರೆ ಸೇಫ್ಟಿ ಅಂತ ಒಂದ್ 20 ದಿನಗಟ್ಲೆ ಏನೇ ತೊಂದರೆ ಇಲ್ಲದೆ ಯೂಸ್ ಮಾಡ್ಕೋಬಹುದು ಸರ್ ಇದನ್ನ.
ಓಕೆ, ಎಷ್ಟು ಟನ್ ಗಟ್ಟಲೆ ತಗೊಂಡು ಹೋಗ್ತಾ ಇದ್ದೀರಿ ಸರ್ ನೀವು ತುಮಕೂರಿಗೆ?
ಸರ್ ನಾನು ಮ್ಯಾಕ್ಸಿಮಮ್ ಒಂದು 20 ಟನ್ ತಗ 10 ದಿನಕ್ಕೆ 20 ಟನ್ ಯೂಸ್ ಮಾಡ್ತೀನಿ ಸರ್ ನಾನು.
ಓಕೆ, ಲಾರಿ ಎಲ್ಲ ಬರ್ತಾ ಇದೆ ಹಂಗೆ ತಗೊಂಡು ಹೋಗ್ತಾನೆ ಇರ್ತಾರೆ
ಹಾ ಸರ್, ಹೌದು ಸರ್. ನಾವು 10 ದಿನಕ್ಕೆ ಒಂದ್ಸಲ ಡೆಲಿವರಿ ಕೊಡ್ತಾ ಇರ್ತೀವಿ, ಹೋಮ್ ಡೆಲಿವರಿ ಕೊಡ್ತೀವಿ ಸರ್ ನಾವು.
ಹೋಮ್ ಡೆಲಿವರಿ ಕೊಡ್ತಾರೆ ಡೀಲರ್ ಇದೀವಿ ಅಂತ.
ಹಾ, ಹೋಮ್.
ಹೌದು
ಸೊ ನೀವು ಬಂದ್ಬಿಟ್ಟು ಈಗ ಬೇರೆ ಬೇರೆ ಇರ್ತಾರೆ, ಗುಲ್ಬರ್ಗ, ಬೀದರ್, ರಾಯಚೂರು, ಈ ಕಡೆ ಹುಬ್ಳಿ ಸೈಡ್ ಎಲ್ಲ ದೂರ ಆಗುತ್ತೆ. ಇಲ್ಲಿಗೆ ಬಂದು ತಗೊಂಡು ಹೋಗ್ಬೇಕಂದ್ರೆ ಟ್ರಾವೆಲಿಂಗ್ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹೌದು
ಅಂತವ್ರಿಗೆ ಸರ್ ಅವರು ಅಲ್ಲೇ ಡೀಲರ್ ತಗೊಂಡು ಮಾರಾಟ ಮಾಡ್ಬೋದು ಜಿಲ್ಲೆಯಲ್ಲಿ?
ಹೌದು, ಮಾಡ್ಬೋದು ಮಾಡ್ಬೋದು.
ಸಪೋರ್ಟ್ ಮಾಡ್ತಾರೆ ಅವ್ರಿಗೆ,
ಹೌದು, ಸಪೋರ್ಟ್ ಮಾಡಿ. ಇವ್ರಿಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾ ಅದೇ ರೀತಿ ಸಪೋರ್ಟ್ ಮಾಡ್ತೀವಿ.
ಅದೇ ರೀತಿ ಸಪೋರ್ಟ್ ಮಾಡ್ತಾರೆ ಅವ್ರಿಗೆ.
ಅದೇ ರೀತಿ ಸಪೋರ್ಟ್ ಹೋಲ್ಸೇಲ್ ರೇಟಲ್ಲಿ ಹಾಕೊಡ್ತೀವಿ.
ಹೋಲ್ಸೇಲ್ ರೇಟಲ್ಲಿ ಹಾಕೊಡ್ತಾರೆ ಅವ್ರು, ಅಲ್ಲಿಂದ ರೈತರಿಗೆ ಮಾರಾಟ ಮಾಡ್ಕೋಬಹುದು.
ಹೌದು, ಮಾರಾಟ ಮಾಡ್ಬೋದು.
ಇಲ್ಲಿಂದ ತಗೊಂಡು ಹೋಗೋದು ಟ್ರಾನ್ಸ್ಪೋರ್ಟ್ ತಪ್ಪುತ್ತೆ ಅವ್ರಿಗೆ.
ತಪ್ಪುತ್ತೆ ತಪ್ಪುತ್ತೆ.
ಓಕೆ, ಇಷ್ಟೆಲ್ಲ ಇದೆ.
ಹೌದು ಹೌದು, ಲೋಡ್ ಆಗ್ತಿದೆ ಈಗ.
ಓಕೆ, ಈಗೆಲ್ಲ ಆಗ್ತಾ ಇದಾರಲ್ವಾ, ಲೋಡ್ ಆಗ್ತಾ ಇದೆ.
ಹೌದು, ಎವರಿ ಡೇ ಎವರಿ ಡೇ ಬರುತ್ತೆ.
ನಿಮ್ದು ರೆಗ್ಯುಲರ್ ಆಗಿ ಲಾರಿ ಡೈಲಿ ಬರ್ತಾ ಇರ್ತಾರಲ್ಲ?
Fresh item, fresh item.
Fresh item. Okay sir, ಈಗ ನಿಮ್ಗೆ ಚೆನ್ನಾಗಿ ಬಿಸ್ನೆಸ್ ನಡೀತಾ ಇದೆ ಸರ್ ಅಲ್ಲಿ ನಿಮ್ಗೆ?
ಹೌದು ಸರ್, ತುಂಬಾ ಚೆನ್ನಾಗಿದೆ ಸರ್ ಇದು.
ರೈತ ಬಾಂಧವರಿಗೆ ಒಳ್ಳೇದಂತ ಮಾಡಕ್ಕೆ?
ಒಳ್ಳೆ ತುಂಬಾ ರಿಸಲ್ಟ್ ಕೊಡ್ತಾ ಇದ್ದಾರೆ, ಯಾವುದೇ ತರ ತೊಂದರೆ ಇಲ್ಲ.
ಓಕೆ,
ಇದೇ ತುಂಬಾ ಬಿಸ್ನೆಸ್ ಏನ್ ತೊಂದರೆ ಇಲ್ಲ ಸರ್, ಆರಾಮಾಗಿ ಯೂಸ್ ಮಾಡ್ಕೋಬೋದು ಸರ್ ಇದನ್ನ.
ತೊಂದರೆ ಇಲ್ಲ, ಲಾಸ್ ಅನ್ನೋದಿಲ್ಲ ರೈತರಿಗೆ.
ಲಾಸ್ ಅನ್ನೋದಿಲ್ಲ ಸರ್.
ಓಕೆ, ಹಾ,
ನಾವು ರೈತರಿಗೆ ಏನು ಹೇಳೋದು ಅಂದ್ರೆ, ಇದೇ ವೆಟ್ ಕೇಕ್ ಯೂಸ್ ಮಾಡಿ. Bagalkote wet cake number 1 wet cake.
Okay, ಮಾರ್ಕೆಟ್ ಅಲ್ಲಿ ಇಲ್ಲ, ನಿಮ್ಮ ಹತ್ರ ಮಾತ್ರ ಸಿಗೋದು ಅಲ್ವಾ?
ಒಳ್ಳೆ ರಿಸಲ್ಟ್ ಇದೆ ಹಸುಗಳಿಗೆ, ಏನೂ ತೊಂದರೆ ಇಲ್ಲ. ಹೌದು ಹೌದು ಹೌದು, Bagalkote wet cake.